Belagavi D C C bank ಚುನಾವಣೆ ಫೈಟ್ ಜೋರಾಗಿದೆ. jarkiholi Katti ಕುಟುಂಬದ ಮಧ್ಯೆ ರಾಜಕೀಯ ಕಿಡಿ ಹೊತ್ಕೊಂಡ್ಬಿಟ್ಟಿದೆ. ಇಲ್ಲಿ ramesh katti ಹಾಗೂ jarkiholi ಬೆಂಬಲಿಗರ ನಡುವೆ ಗಲಾಟೆ ಇದೆ. dcc bank ಚುನಾವಣೆ ಮತದ ನಾಮನಿರ್ದೇಶನಕ್ಕಾಗಿ ಕಾದಾಟ ಜೋರಾಯಿತು. ನಿರ್ದೇಶಕರನ್ನ ಹೈಜಾಕ್ ಮಾಡುವ ನಿಟ್ಟಿನಲ್ಲಿ ಹೊಡೆದಾಟ ಆಗ್ತಾ ಇದೆ. ಇಲ್ಲಿ ಅಂಕಲ ಗುಡಕೇತರ ಗ್ರಾಮದಲ್ಲಿ ಬೆಂಬಲಿಗರ ಕಲ್ಲು ತೂರಾಟ ಜೋರಾಗಿತ್ತು. ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ಅಂಕಲ ಗುಡಕೇತರ ಗ್ರಾಮ ಕಲ್ಲು ತೂರಾಟದಿಂದಾಗಿ ವಾಹನಗಳ ಗಾಜು ಪುಡಿಪುಡಿಯಾಯಿತು. ಬೆಳಗಾವಿ ಜಿಲ್ಲಾಡಳಿತದ ವಿರುದ್ಧವಾಗಿ ಶಾಸಕ ನಿಖಿಲ್ ಕತ್ತಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ವಿರುದ್ಧವಾಗಿಯೂ ಕೂಡ ನಿಖಿಲ್ ಕತ್ತಿ ಕಿಡಿಕಾರಿದ್ದಾರೆ. ಒಂದು ಕಡೆ dcc bank ಚುನಾವಣೆ ಬಹಳ ಪ್ರತಿಷ್ಠೆ ಚುನಾವಣೆ ಇದು. ಏನು ಈ dcc bank ಏನು ಪ್ರತಿಷ್ಠೆ ಚುನಾವಣೆ ಅಂತ ನೋಡ್ಕೊಂಡು ಬಂದಾಗ ನೋಡಿ, Belagavi D C C ಬ್ಯಾಂಕ್ಗೆ ನೂರ ಐದು ವರ್ಷಗಳ ಹಿಸ್ಟ್ರಿ ಇದೆ ಇದಕ್ಕೆ. dcc ಮೂಲಕನೇ ಲಕ್ಷಾಂತರ ಕಬ್ಬು ಬೆಳೀತಕ್ಕಂಥ ರೈತರಿಗೆ ಈ ಬ್ಯಾಂಕಿಂದನೇ ಬಡ್ಡಿರಹಿತ ಸಾಲ ಹೋಗೋದು. ಉದ್ಯಮಿಗಳಿಗೆ dcc bank ಮೂಲಕ ಸಾಲ ಕೊಡಲಾಗುತ್ತೆ. ಬಿಸ್ನೆಸ್ ಮ್ಯಾನು ಇದರಲ್ಲೇ ಬದುಕ್ತಾ ಇರೋದು, ರೈತರಿಗೂ ಇದರಿಂದನೇ ಸಾಲ ಹೋಗ್ತಾ ಇರೋದು. ಉದ್ಯಮಿಗಳಿಗೆ ಹೆಚ್ಚಿನ ಬಡ್ಡಿ ದರದ ಮೇಲೆ ಸಾಲ ಕೊಡ್ತಾರೆ ಇಲ್ಲಿ. dcc ಬ್ಯಾಂಕ್ನಲ್ಲಿ ಏಳು ಸಾವಿರ ಕೋಟಿ ರೂಪಾಯಿಯ ಠೇವಣಿ ಹಣ ಇದೆ ಇಲ್ಲಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಏಳು ಸಾವಿರ ಕೋಟಿ ರೂಪಾಯಿಗಳಿರೋದಲ್ಲಿ ಸಚಿವರು ಶಾಸಕರು ಸಹ dcc ಬ್ಯಾಂಕ್ನಲ್ಲಿ ಸಾಲ ಪಡ್ಕೊಂಡಿದ್ದಾರೆ. ಸಚಿವರು ಶಾಸಕರು ಸಾಲ ಪಡೆದು ಸಕ್ಕರೆ ಕಾರ್ಖಾನೆಯನ್ನೇ ಕಟ್ಕೊಂಡ್ಬಿಟ್ಟಿದ್ದಾರೆ. ಸಕ್ಕರೆ ಕಾರ್ಖಾನೆಗೂ ಇದೆ, ರೈತರಿಗೂ ಇದೆ, ಉದ್ಯಮಿಗಳಿಗೂ ಇದೆ. ಇಲ್ಲಿ ಸಾಲ ತಗೊಳ್ಳೋದು, ಕಾರ್ಖಾನೆ ಕಟ್ಟೋದು. ಹಾಗಾಗಿ ಈ ಬ್ಯಾಂಕ್ ಒಂಥರ ಕಾಮಧೇನು ಕಲ್ಪವೃಕ್ಷ ಎಲ್ಲ ಇದೇನೆ. ಸೊ ಹಾಗಾಗಿ ಸಕ್ಕರೆ ಕಾರ್ಖಾನೆ ಕಟ್ಕೊಂಡ್ರು. ಸದ್ಯ Belagavi D C C ಬ್ಯಾಂಕ್ನ ಹದಿನಾರು ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಇದೆ. ಸೊ ಆ ಸ್ಥಾನಗಳ ಮೇಲೆ ಸಹಜವಾಗಿಯೇ ತುಂಬ ಯಥೇಚ್ಛವಾಗಿ ಇದರಲ್ಲಿ ಸಂಪತ್ತಿದೆಯಲ್ಲ, ನಾವು ಅದರದ್ದು ಹೋಲ್ಡ್ ಇಟ್ಕೊಳ್ಳೋಣ, ನಿರ್ದೇಶಕರು ನಾವಾಗೋಣ, ನಮ್ಮ ಆಡಳಿತದಲ್ಲಿ ಆ ಬ್ಯಾಂಕ್ ಇರಲಿ ಅಂಥೇಳಿ ಎಲ್ಲರೂ ಕೂಡ ಒಂದು ಪೈಪೋಟಿಗೆ ಇಳಿತಾರೆ. ಇದೇ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಬ್ಯಾಂಕ್ನ ಚುನಾವಣೆ ಇರುತ್ತೆ. ಪ್ರತಿ ತಾಲೂಕಿನ ಪಿ ಕೆ ಪಿ ಎಸ್ನಿಂದ ಒಬ್ಬರು ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಇತರೆ ಸಹಕಾರಿ ಕ್ಷೇತ್ರದಿಂದ ಒಬ್ಬರು ನಿರ್ದೇಶಕನನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಹುಕ್ಕೇರಿ ಮತಕ್ಷೇತ್ರದಲ್ಲಿ ತೊಂಬತ್ತೆರಡು ಜನರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದೇ ರೀತಿ ಆಯಾ ತಾಲೂಕಿನ ಒಂದೊಂದು ಸಂಖ್ಯೆಯ ಮತದಾನ ಇರುತ್ತೆ. Belagavi D C C bank ಯಾರ ಹಿಡಿತದಲ್ಲಿ ಇರುತ್ತೋ ಅವರೇ ಪ್ರತಿ ಚುನಾವಣೆಯಲ್ಲಿಯೂ ಕೂಡ ಡಿಸೈಡಿಂಗ್ ಫ್ಯಾಕ್ಟರ್ ಆಗ್ತಾರೆ ಅಥವಾ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ. ಈಗ ಪ್ರತಿಯೊಂದು ತಾಲೂಕಿನಲ್ಲಿ ಆಯಾ ಪಿ ಕೆ ಪಿ ಎಸ್ನಲ್ಲಿ dcc bank ಚುನಾವಣೆಗೆ ಮತದಾನ ನೀಡುವಂಥ ಠರಾವು ಸಭೆ ಇದೀಗ ಶುರುವಾಗಿದೆ. ಹಾಗಾಗಿ ಈ ಪೈಪೋಟಿ ಇಲ್ಲಿ ಜೋರಾಗಿದೆ. ಇದು ಇವತ್ತಿನ ಪ್ರೈಮ್ ಟೈಮ್ ಬುಲೆಟಿನ್. ನಮಸ್ಕಾರ.